ಹಲೋ, ಹಾಯ್, ನಮಸ್ಕಾರ. Welcome to food media. ನಾನು ಶರತ್ ಕುಮಾರ್. ಸ್ನೇಹಿತರೆ, ನಾವು ಸಾಮಾನ್ಯವಾಗಿ ಬಟ್ಟೆಯ ಪರಿಮಳ ಜಾಸ್ತಿ ಬರಬೇಕು ಅಂಥೇಳಿ ನಾನಾ ರೀತಿಯ ಕೆಮಿಕಲ್ ಇರುವಂತಹ ಉತ್ಪನ್ನಗಳನ್ನು ಉಪಯೋಗ ಮಾಡ್ತೀವಿ. ಆದರೆ ಪ್ರಕೃತಿಯೇ ನಮಗೆ ಒಂದು ಉತ್ತಮವಾದಂತಹ ಪರಿಮಳವನ್ನು ಹೊಂದಿರುವ ಒಂದು ಗಿಡವನ್ನು ಕೊಟ್ಟಿದೆ, ಒಂದು ಬೇರನ್ನು ಕೊಟ್ಟಿದೆ. ತುಂಬ ಜನ ಗೊತ್ತಿರ್ಬೋದು, ಮಡಿವಾಳ ಬೇರು ಅಂತ ಹೇಳಿ ಕೇಳಿರ್ತೀರಿ, ಅಥವಾ ಕನ್ನಡದಲ್ಲಿ ಇದಕ್ಕೆ ಲಾವಂಚ ಅಂತ ಕರೀತಾರೆ. ನೋಡಿ, ಅದರಲ್ಲಿದೆಲ್ಲ ಇದೇ ಲಾವಂಚದ ಬೇರು, ಅಥವಾ ಇದಕ್ಕೆ ಮಡಿವಾಳ ಬೇರು ಅಂತಲೂ ಸಹ ಹೇಳ್ತಾರೆ. ಹಾಗೆಯೇ ಈ ಬೇರನ್ನ ಉಪಯೋಗ ಮಾಡಿಕೊಂಡು ಸೌಂದರ್ಯ ವರ್ಧಕಗಳನ್ನು ಸಹ ಮಾಡ್ತಾ ಇದ್ದಾರೆ. ನೀವು ನೋಡಿರ್ಬೋದು, ವೆಟ್ಟಿವೇರ್ ಅಂತ ಹೇಳಿ ಕೆಲವೊಂದು ಪ್ರಾಡಕ್ಟ್ಗಳು ಬರುತ್ತೆ. ಆ ವೆಟ್ಟಿವೇರ್ ಪ್ರಾಡಕ್ಟ್ ಮಾಡೋದಂಥದ್ದು ಈ ಒಂದು ಬೇರಿನಿಂದ. ಈ ಬೇರನ್ನ ಉಪಯೋಗ ಮಾಡಿಕೊಂಡು ನಾನಾ ರೀತಿಯ ಔಷಧಿಗಳನ್ನು ಸಹ ತಯಾರಿಸ್ತಾರೆ. ನಾನು ನಿಮಗೆ ಅದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಾವು ಗಿಡದ ಪರಿಚಯವನ್ನು ನೋಡೋಣ. ನೀವು ಇಲ್ಲಿ ನೋಡ್ಬೋದು, ಇದು ಲಾವಂಚದ ಗಿಡ. ಈ ರೀತಿಯಾಗಿ ಹುಲ್ಲಿನ ರೀತಿಯಲ್ಲಿ ಇರ ಇದಿರುತ್ತೆ. ಎಷ್ಟು ಚೆನ್ನಾಗಿ ಬೆಳೆದಿದೆ. ಒಂದು ಸಣ್ಣ ಗಿಡವನ್ನು ನಾವು ತಂದು ನಟ್ಟಿದ್ದು, ಇವಾಗ ಇಷ್ಟು ದೊಡ್ಡದಾಗಿದೆ. ಇದನ್ನು ನಾವು ಇಟ್ಕೊಂಡಿನ್ನು ಹೆಚ್ಚಿನ ರೀತಿಯಲ್ಲಿ, ಅಂದರೆ ಒಂದೊಂದು ಬುಡವನ್ನು ತಗೊಂಡು ನಾವು ಹೆಚ್ಚಿನ ಇನ್ನೂ ಹೆಚ್ಚಾಗಿ ನಾವು ಗಿಡನ ಮಾಡಬಹುದು. ಆ ಪ್ಲ್ಯಾನ್ ಮಾಡ್ತಾ ಇದ್ದೇನೆ, ನೋಡುವ ಆದಷ್ಟು ಬೇಗ ಅದನ್ನು ಯಾವ ರೀತಿ ನೀವು ನೆಡಬಹುದು, ಯಾವ ರೀತಿ ನೀವು ಅದನ್ನು ಈಸಿಯಾಗಿ ನಮಗೆ ತೆಗಿ ಬೇರನ್ನ ತೆಗೆಯುವ ಹಾಗೆ ಮಾಡ್ಕೋಬೋದು ಅಂತೇಳಿ ತಿಳಿಸ್ಕೊಡ್ತೀನಿ. ನೋಡಿ, ಈ ರೀತಿಯಾಗಿದೆ ಗಿಡ, ಎಷ್ಟು ಚೆನ್ನಾಗಿದೆ ನೋಡಿ. ನಿಮ್ಮಲ್ಲಿ ಬಹಳಷ್ಟು ಜನ ಈ ವೆಟ್ಟಿವೇರ್ ಅಥವಾ ಈ ಒಂದು ಲಾವಂಚ ಗಿಡವನ್ನು ನೋಡಿರ್ಲಿಕ್ಕಿಲ್ಲ. ಈ ರೀತಿಯಾಗಿ ಬರುತ್ತೆ. ಇದರ ಹುಲ್ಲು ಬಂದು ನಮ್ಮ ಕೈಯನ್ನು ಕೊಯ್ಯುತ್ತೆ, ಅಷ್ಟು ಶಾರ್ಪಾಗಿರುತ್ತೆ ಇದರ ಎಡ್ಜು. ನೋಡ್ಬೋದು ನೋಡಿ. ಆ ಹೇಳ್ದಲ್ಲ, ಕುಯ್ಯತ್ತಂತ ಹೇಳಿದೆ, ಕುಯ್ದೇ ಬಿಡ್ತು. ಇದೊಂದು ತುಳಸಿ ಗಿಡ, ಇದು ತುಳಸಿ ಗಿಡದಲ್ಲ ನೋಡಿ, ಇಲ್ಲಿದೆ ಅಲ್ವಾ. ನಾವಿನ್ನು ಈ ಲಾವಂಚದ ಬೇರಿನಿಂದ ನಮ್ಮ ಆರೋಗ್ಯಕ್ಕೆ ಏನೆಲ್ಲ ಅನುಕೂಲಗಳಿದೆ ಅಂತ ನೋಡೋದಾದರೆ, ಲಾವಂಚ ಬೇರು ಶೀತದ ಗುಣವನ್ನು ಹೊಂದಿರೋದ್ರಿಂದ ಇದು ದೇಹನ ತಂಪಾಗಿರಿಸಲಿಕ್ಕೆ ಬಹಳ ಸಹಾಯ ಮಾಡುತ್ತೆ. ನಾವು ಕುಡಿಯುವಂಥ ನೀರಿಗೆ ಹಿಂದಿನ ದಿನ ಒಂದು ಎರಡು ಬೇರನ್ನು ಹಾಕಿ ಆ ನೀರನ್ನು ನಾವು ಮಾರನೇ ದಿನ ಬೆಳಿಗ್ಗೆ ಕುಡಿಯೋದ್ರಿಂದ ನಮ್ಮ ದೇಹ ತಂಪಾಗಿರಲಿಕ್ಕೆ ಬಹಳಷ್ಟು ಸಹಾಯ ಮಾಡುತ್ತೆ. ಜೊತೆಗೆ ದೇಹಕ್ಕೆ ಬೇಕಾದಂತಹ ಪೌಷ್ಟಿಕಾಂಶವನ್ನು ಸಹ ನೀಡುತ್ತೆ. ರಕ್ತವನ್ನು ಶುದ್ಧಗೊಳಿಸುವಂತಹ ಔಷಧಿ ಗುಣವನ್ನು ಸಹ ಈ ಲಾವಂಚ ಬೇರು ಹೊಂದಿದೆ. ಈ ಲಾವಂಚದ ನೀರು ನಮಗೆ ಬೇಸಿಗೆಯಲ್ಲಿ ಬಹಳಷ್ಟು ಸಹಾಯವನ್ನು ಮಾಡುತ್ತೆ. ಈ ಲಾವಂಚದ ನೀರನ್ನು ನಾವು ಕುಡಿಯೋದ್ರಿಂದ ಜೀರ್ಣಕ್ರಿಯೆ ಹೆಚ್ಚಾಗುತ್ತೆ, ಜೊತೆಗೆ ಮಲಬದ್ಧತೆಯಂತಹ ಸಮಸ್ಯೆಗಳನ್ನು ನಿವಾರಿಸಲಿಕ್ಕೂ ಸಹ ಸಹಾಯ ಮಾಡುತ್ತೆ. ಈ ಲಾವಂಚದ ನೀರನ್ನು ನಾವು ಕುಡಿಯೋದ್ರಿಂದ ಅಥವಾ ಈ ಲಾವಂಚದ ನೀರನ್ನು ನಾವು ಮುಖವನ್ನು ತೊಳೆಯೋದ್ರಿಂದ ಮುಖದ ಮೇಲಿರುವಂತಹ ಮೊಡವೆಗಳನ್ನು ನಾವು ನಿಯಂತ್ರಣಗೊಳಿಸ್ಬೋದು. ಜೊತೆಗೆ ಚರ್ಮದ ಕೆಲವೊಂದು ಸಮಸ್ಯೆಗಳನ್ನು ಸಹ ಗುಣಪಡಿಸಲಿಕ್ಕೆ ಇದು ಬಹಳಷ್ಟು ಸಹಾಯ ಮಾಡುತ್ತೆ. ಈ ಲಾವಂಚದ ಬೇರಿನಿಂದ ಎಣ್ಣೆಯನ್ನು ಅಥವಾ ಸುಗಂಧ ದ್ರವ್ಯವನ್ನು ತೆಗಿತಾರೆ. ಈ ಎಣ್ಣೆ ಅಥವಾ ಸುಗಂಧ ದ್ರವ್ಯದ ಸುವಾಸನೆಯನ್ನು ನಾವು ಸೇವನೆ ಮಾಡೋದ್ರಿಂದ ಮನಸ್ಸು ಶಾಂತಗೊಳ್ಳುತ್ತೆ, ಜೊತೆಗೆ ಮಾನಸಿಕ ಒತ್ತಡವನ್ನು ಸಹ ಕಡಿಮೆ ಮಾಡಲಿಕ್ಕೆ ಬಹಳಷ್ಟು ಸಹಾಯ ಮಾಡುತ್ತೆ. ನಾನು ನಿಮಗೆ ಆವಾಗಲೇ ಹೇಳಿದ ಹಾಗೆ ಲಾವಂಚದ ಪರಿಮಳ ಒಂದು ಡಿಫ್ರೆಂಟ್ ಆಗಿರುತ್ತೆ, ಮನಸ್ಸಿಗೆ ತುಂಬ ಮುದವನ್ನು ನೀಡುತ್ತೆ, ಹಿತವನ್ನು ನೀಡುತ್ತೆ. ಒಂದು ವೇಳೆ ನೀವು ಇದರ ಸುವಾಸನೆಯನ್ನು ನೀವು ಅನುಭವಿಸಲಿಲ್ಲ ಅಂತಂದರೆ ಒಮ್ಮೆ ಇದರ ವಾಸನೆಯನ್ನು ನೋಡಿ, ನಿಮಗೆ ಖಂಡಿತವಾಗಲೂ ಬಹಳಷ್ಟು ಇಷ್ಟ ಆಗುತ್ತೆ. ಈ ಲಾವಂಚ ಬೇರನ್ನು ಹಾಕಿರುವಂಥ ನೀರನ್ನು ನಾವು ಕುಡಿಯೋದರಿಂದ ಬಾಯಿ ಹುಣ್ಣು, ಮೂಗಿನಲ್ಲಿ ಸೋರುವಂತಹ ರಕ್ತಸ್ರಾವ, ಕೈಕಾಲು ನೋವು, ನರಗಳ ನಿಶಕ್ತಿ, ಹಾಗೆಯೇ ಯೌವನವನ್ನು ಕಾಪಾಡಲಿಕ್ಕೆ ಬಹಳಷ್ಟು ಉತ್ತಮವಾದಂಥ ಒಂದು ಔಷಧಿ ಅಂತ ಹೇಳ್ಬೋದು. ಇದು ಸಾಂಪ್ರದಾಯಿಕ ಔಷಧಿಯಲ್ಲಿ ಹಾಗೆಯೇ ಆಯುರ್ವೇದದಲ್ಲಿ ಬಹಳಷ್ಟು ಉತ್ತಮವಾದಂತಹ ಪರಿಣಾಮಕಾರಿಯಾದಂತಹ ಬೇರು ಅಂತ ಹೇಳಲಾಗಿದೆ. ಈ ಲಾವಂಚ ಬೇರಿನ ನೀರನ್ನು ನಾವು ಕುಡಿಯೋದರಿಂದ ರಕ್ತ ಶುದ್ಧಗೊಳಿಸುವುದಲ್ಲದೆ ದೇಹದಲ್ಲಿರುವಂಥ ಹಲವಾರು ವಿಷಕಾರಿ ಅಂಶಗಳನ್ನು ಹೊರಹಾಕಲಿಕ್ಕೂ ಸಹಕಾರಿಯಾಗಿದೆ. ಅತಿಯಾದಂತಹ ಬಾಯಾರಿಕೆ ಅಥವಾ ಆಯಾಸವನ್ನು ನೀವು ಹೊಂದಿದರೆ ನೀವು ಈ ಲಾವಂಚದ ನೀರನ್ನು ಸೇವನೆ ಮಾಡಿ. ಇದು ನಮ್ಮ ಬಾಯಾರಿಕೆಯನ್ನು ಹಾಗೆಯೇ ಆಯಾಸವನ್ನು ತುಂಬ ಬೇಗನೆ ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಲಾವಂಚ ಬೇರಿನ ನೀರನ್ನು ನೀವು ತಯಾರಿಸಲಿಕ್ಕೆ ಆದಷ್ಟು ಮಣ್ಣಿನ ಮಡಿಕೆ ಅಥವಾ ಸ್ಟೈನ್ಲೆಸ್ ಸ್ಟೀಲ್ ಪಾತ್ರೆಗಳನ್ನೇ ಉಪಯೋಗ ಮಾಡಿ. ಇದು ರಾಸಾಯನಿಕಗಳು ಬಿಡುಗಡೆ ಆಗದಂತೆ ನೋಡಿಕೊಳ್ಳಿಕ್ಕೂ ಸಹಾಯ ಮಾಡುತ್ತೆ. ಜೊತೆಗೆ ನೀವು ಸುಮಾರು ಒಂದು ಲೀಟರ್ ನೀರಿಗೆ ಐದರಿಂದ ಏಳು ಲಾವಂಚದ ಬೇರಿನ ತುಂಡುಗಳನ್ನು ಹಾಕಿ ನೀವು ಚೆನ್ನಾಗಿ ಕುದಿಸಬಹುದು. ಕುದಿಸಿದಂಥ ನೀರನ್ನು ಸಹ ನಾವು ಸೇವನೆ ಮಾಡಬಹುದು. ನೀರನ್ನು ಸೇವನೆ ಮಾಡೋದಕ್ಕಿಂತ ಮುಂಚೆ ಚೆನ್ನಾಗಿ ಸೋಸಿ ಅದನ್ನು ನೀವು ಸೇವನೆ ಮಾಡೋದು ಉತ್ತಮ. ನಮ್ಮ ಪ್ರಕೃತಿಯಲ್ಲಿ ಸಿಗುವಂತಹ ಗಿಡಮೂಲಿಕೆಗಳು ನಮ್ಮ ಆರೋಗ್ಯವನ್ನು ಕಾಪಾಡುತ್ತೆ, ಅದು ನಿಜ. ಅದರ ಜೊತೆಗೆ ಕೆಲವೊಂದು ಅಡ್ಡ ಪರಿಣಾಮಗಳನ್ನು ಸಹ ನಮಗೆ ನೀಡುತ್ತೆ. ಇದು ಪ್ರತಿಯೊಬ್ಬರಿಗೂ ಆಗುತ್ತೆ ಅಂತಲ್ಲ, ಒಬ್ಬರ ದೇಹಕ್ಕೂ ಇನ್ನೊಬ್ಬರ ದೇಹಕ್ಕೂ ಬಹಳಷ್ಟು ಡಿಫರೆನ್ಸ್ ಇರೋದ್ರಿಂದ ಕೆಲವೊಬ್ಬರಿಗೆ ಆಗ್ಬರುತ್ತೆ, ಕೆಲವೊಬ್ಬರಿಗೆ ಆಗ್ಬರೋದಿಲ್ಲ. ಒಂದು ವೇಳೆ ನೀವು ಗರ್ಭಿಣಿಯಾಗಿದ್ದರೆ ಈ ಲಾವಂಚವನ್ನು ನೀವು ಸೇವನೆ ಮಾಡೋದು ಉತ್ತಮವಲ್ಲ. ಇದು ಗರ್ಭಪಾತಕ್ಕೆ ಕಾರಣವಾಗುವಂಥ ಸಾಧ್ಯತೆಗಳಿದೆ ಅಂತೇಳಿ ಹೇಳಲಾಗತ್ತೆ. ಹಾಗೆ ಸಣ್ಣ ಮಕ್ಕಳಿಗೆ ಎದೆ ಹಾಲು ಉಣಿಸುವಂಥ ತಾಯಂದ್ರಿದ್ರೆ ಅವರು ಕೂಡ ಈ ಒಂದು ಲಾವಂಚ ಬೇರನ್ನು ಸ್ವಲ್ಪ ದಿನಗಳ ಮಟ್ಟಿಗೆ ಸೇವನೆ ಮಾಡದೇ ಇರುವುದು ಉತ್ತಮ. ಹಾಗೆಯೇ ಇನ್ನು ಕೆಲವರಿಗೆ ಅಭ್ಯಾಸ ಇರುತ್ತೆ, ನಮಗೆ ಇನ್ನೂ ಹೆಚ್ಚಿನ ರಿಸಲ್ಟ್ ಬೇಕು ಅಂತ ಹೇಳಿ ಲೆಕ್ಕಕ್ಕಿಂತ ಜಾಸ್ತಿ ಸೇವನೆ ಮಾಡ್ತಾರೆ. ದಯವಿಟ್ಟು ನೀವು ಅತಿಯಾದಂಥ ಬಳಕೆ ಮಾಡಲಿಕ್ಕೆ ಹೋಗಬೇಡಿ. ಅತಿಯಾದಂತಹ ಬಳಕೆ ಕೂಡ ನಮ್ಮ ದೇಹದ ಮೇಲೆ ಅಡ್ಡ ಪರಿಣಾಮಗಳನ್ನು ಬೀರುವಂತಹ ಸಾಧ್ಯತೆಗಳಿರುತ್ತೆ. ಯಾರ ದೇಹ ತುಂಬ ತಂಪಾಗಿರುತ್ತೆ ಅಥವಾ ಅವರಿಗೆ ಕೆಮ್ಮಿರುತ್ತೆ, ಶೀತ ಇರುತ್ತೆ ಅಂಥವರು ಇದನ್ನು ಮಿತವಾಗಿ ಬಳಸುವುದು ಉತ್ತಮ. ಲಾವಂಚದ ಎಣ್ಣೆಯನ್ನು ನೇರವಾಗಿ ಚರ್ಮಕ್ಕೆ ಹಚ್ಚೋದ್ರಿಂದ ಕೆಲವೊಂದು ಚರ್ಮದ ಅಲರ್ಜಿಗಳಾಗುವಂಥ ಸಾಧ್ಯತೆಗಳಿರುತ್ತೆ. ನಿಮ್ಮ ಚರ್ಮಕ್ಕೆ ಈ ಲಾವಂಚ ಎಣ್ಣೆ ಆಗುತ್ತೋ ಆಗಲ್ಲೋ ಅನ್ನೋದು ನೋಡೋದಕ್ಕೆ ಒಂದು ನಿಮ್ಮ ಕೈಯ ಮೇಲೆ ಸಣ್ಣದಾಗಿ ಒಂದು ಕಡೆ ಹಚ್ಚಿ ಟೆಸ್ಟ್ ಮಾಡಿ ನಂತರ ಅದನ್ನು ಉಪಯೋಗ ಮಾಡೋದು ತುಂಬ ಉತ್ತಮ. ಇನ್ನು ನೀವೊಂದು ಪರ್ಟಿಕ್ಯುಲರ್ ಆಗಿ ಒಂದು ಆರೋಗ್ಯ ಸಮಸ್ಯೆಗೆ ಇದನ್ನು ಉಪಯೋಗ ಮಾಡ್ತೀನಿ ಅನ್ನೋದಾದರೆ ನಿಮ್ಮ ಹತ್ತಿರದ ವೈದ್ಯರನ್ನು ಸಂಪರ್ಕಿಸಿ ಅವರ ಮಾರ್ಗದರ್ಶನದ ಮೇಲೆ ಇದನ್ನು ಉಪಯೋಗ ಮಾಡೋದು ಉತ್ತಮ. ಸ್ನೇಹಿತರೆ, ನೋಡಿದ್ರಲ್ಲ, ಇದಿಷ್ಟು ಈ ಒಂದು ಲಾವಂಚ ಅಥವಾ ಮಡಿವಾಳ ಬೇರು ಅಥವಾ ಇಂಗ್ಲೀಷ್ನಲ್ಲಿ ವೆಟ್ಟಿವೇರ್ ಅಂತ ಹೇಳ್ತಾರಲ್ವ, ಇದರ ಸಂಪೂರ್ಣ ಮಾಹಿತಿಯಾಗಿತ್ತು. ಹಾಗೆಯೇ ಇದರ ಹೆಲ್ತ್ ಬೆನಿಫಿಟ್ಸ್ಗಳಾಗಿತ್ತು. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಅಂತ ಅನಿಸಿದ್ರೆ ಒಂದು ಲೈಕ್ ಕೊಡಿ. ಹಾಗೆಯೇ ಇನ್ನೂ ಕೂಡ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮಗೆ ಮುಂದಿನ ಒಂದು ವಿಡಿಯೋ ಸಿಗ್ತೀನಿ, ಒಂದೊಳ್ಳೆ ರೆಸಿಪಿ, ಒಂದೊಳ್ಳೆ ಗಿಡಮೂಲಿಕೆ ಅಥವಾ ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಜೊತೆ. Thank you, bye bye, ನಮಸ್ಕಾರ.